ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ನೋಡಿದ್ವಿ. ಈಗ ಕಳೆದ ಕ್ಲಾಸ್ದಂಗೆ ಬ್ರೀಫಾಗಿ ನಾನು ಸಿಂಪಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟ್ ನಾವು ಈ ನಾಲ್ಕು ಟೆನ್ಸು ನಾವು ಸಾಮಾನ್ಯವಾಗಿ ಮಾತಾಡಬೇಕಾದ್ರೆ ನಾವು ಸಾಮಾನ್ಯವಾಗಿ ಮಾತಾಡಬೇಕಾದ್ರೆ ನಮಗೆ ತುಂಬ ಮುಖ್ಯವಾಗಿ ಅಂದರೆ ನಾವು ಸು ಬಹಳ ಸೆಂಟೆನ್ಸ್ಗಳನ್ನು, ವಾಕ್ಯಗಳನ್ನು ಡೈಲಿ ಯೂಸ್ ಮಾಡ್ತೀವಲ್ವಾ, ಅದರಲ್ಲಿ ಈ ನಾಲ್ಕು ಟೆನ್ಸೇ ನಾವು ಜಾಸ್ತಿ ಯೂಸ್ ಮಾಡೋದು. ಓಕೆ, ಇದರಲ್ಲೇ ಪ್ರಶ್ನೆ ಮಾಡೋದು, ಆಮೇಲೆ ಇದರಲ್ಲಿ ನೆಗೆಟಿವ್ ಮತ್ತು ಪಾಸಿಟಿವ್. ಓಕೆ, ಈ ನಾಲ್ಕು ಈ ನಾಲ್ಕು ಥರದ ಟೆನ್ಸ್ಗಳು ಅಂದರೆ Rohan plays football, Rohan football ಆಡ್ತಾನೆ. Rohan played football, Rohan football ಆಡ್ದ. Rohan is playing football, Rohan football ಆಡ್ತಾ ಇದ್ದಾನೆ. Rohan was playing football, Rohan football ಆಡ್ತಾ ಇದ್ದ. ಸೊ ಇಲ್ಲಿ ನೀವು ರೋಹನ್ನ ತೆಗೆದುಬಿಟ್ಟು ನಾನು ಅಂತ ಹಾಕ್ಕೊಳ್ಳಿ. ನಾನು ಎಷ್ಟು ಸಬ್ಜೆಕ್ಟ್ಸ್ ಹೇಳಿದ್ದೀನಿ? Pro subjective pronoun like I, you, we, they, he, she, it ಅಲ್ವಾ? ಸೊ ರೋಹನ್ ಅಂತ ತೆಗೆದು I I ಅಂತ ಹಾಕೊಂಡಾಗ ಏನಾಗುತ್ತೆ? I play football, ನಾನು ಫುಟ್ಬಾಲ್ ಆಡ್ತೀನಿ. I I played football, ನಾನು ಫುಟ್ಬಾಲ್ ಆಡಿದೆ. I am playing football, ನಾನು ಫುಟ್ಬಾಲ್ ಆಡ್ತಾ ಇದ್ದೀನಿ. I was playing football, ನಾನು ಫುಟ್ಬಾಲ್ ಆಡ್ತಾ ಇದ್ದೆ. ಓಕೆ, ಸೊ ಇದು ಕಾಮನ್ ಆಗಿ ನಾವು ಯೂಸ್ ಮಾಡುವಂಥ ಸೆಂಟೆನ್ಸ್ಗಳು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ಡೈಲಿ ನಾವು ಇದನ್ನೇ ಜಾಸ್ತಿ ಯೂಸ್ ಮಾಡೋದು, ಅರ್ಥ ಆಯ್ತಾ? ಸೊ ಹಾಗಾಗಿ ನಮಗೆ ಈ ಸೆಂಟೆನ್ಸ್ಗಳನ್ನು ಸರಿಯಾದ ರೀತಿಯಲ್ಲಿ ನಿಮಗೆ ಬಾಯ್ಪಾಠನೂ ಆಗಬೇಕು, ಮಿಸ್ಟೇಕ್ಸ್ ಎಲ್ಲೆಲ್ಲಿ ಅವಾಯ್ಡ್ ಮಾಡ್ಬೋದು ಅದನ್ನು ನಾವು ನೋಡಬೇಕಾಗುತ್ತೆ. ಓಕೆ, ಸೊ ಕಳೆದ ಕ್ಲಾಸಲ್ಲಿ ನಾನು ನಿಮಗೆ ಇದು ಯಾವುದು is playing ಮತ್ತು ವಾಸ್ ಪ್ಲೇಯಿಂಗ್, is playing ಮತ್ತು ವಾಸ್ ಪ್ಲೇಯಿಂಗ್ ಎಲ್ಲಿ ಯೂಸ್ ಮಾಡಬೇಕು ಅನ್ನೋದನ್ನು ಡಿಸ್ಕಸ್ ಮಾಡಿದ್ವಿ. ಈಗ ಅದನ್ನು ಇನ್ನೊಂದು ಸಲ ನೋಡೋಣ. ಹಾಂ, ಓಕೆ, ಈಗ ನೀವೇನು ಮಾಡಿರಿ, ನಾನು ಕನ್ನಡದಲ್ಲಿ ಕೇಳ್ತೀನಿ, ಯಾರಾದರೂ ಒಬ್ಬರು ಮೈಕ್ ಆನ್ ಮಾಡಿಕೊಂಡು ಇಂಗ್ಲೀಷಲ್ಲಿ ಹೇಳ್ರಿ. ಓಕೆ, ಸೊ ಎಲ್ಲರೂ ಹೇಳಬೇಕು, ಪ್ರತಿಯೊಬ್ಬರು. ನಾನು ಕನ್ನಡದಲ್ಲಿ ಹೇಳ್ತಾ ಹೋಗ್ತೀನಿ, ನೀವು ಅದನ್ನು ಇಂಗ್ಲೀಷಲ್ಲಿ ಹೇಳ್ತಾ ಹೋಗಬೇಕು ಪ್ರತಿಯೊಬ್ಬರು, ಗೊತ್ತಾಯ್ತಾ? Is that okay? ಈಗ ನನಗೆ ಸಪೋರ್ಟ್ ಮಾಡೋಕ್ಕೆ ಯಾರಾದರೂ ಒಬ್ಬರು ಮೈಕ್ ಆನ್ ಮಾಡ್ಕೊಳ್ಳಿ.
ಓಕೆ, ಹಾಂ, ಸೊ ಪ್ರತಿಯೊಬ್ಬರು ಹೇಳಬೇಕು. ನಾನು ಕನ್ನಡದಲ್ಲಿ ಹೇಳ್ತೀನಿ, ನೀವು ಅದನ್ನು ಇಂಗ್ಲೀಷಲ್ಲಿ ಹೇಳಬೇಕು. ಇಲ್ಲೇನಿದೆ ಅದನ್ನು ನೋಡ್ಕೊಂಡು ಹೇಳಬೇಕು. Okay, right. Rohan football ಆಡ್ತಾ ಇದ್ದಾನೆ.
Rohan is playing football.
One minute. ಹಾಂ, ರೋಹನ್ ಫುಟ್ಬಾಲ್ ಆಡ್ತಾ ಇದ್ದಾನೆ ಹೇಳಿ. ಒನ್ ಮಿನಿಟ್, ಇನ್ನೊಂದ್ಸಲ ಹೇಳಿ.
Rohan is playing football.
ಹಾಂ, ಓಕೆ. ಪ್ರಿಯಾ ಪುಸ್ತಕ ಓದ್ತಾ ಇದ್ದಾಳೆ.
Priya is reading books.
ಹ್ಞೂ, ನೋಡಿ, ಇದು ಪ್ರತಿಯೊಬ್ಬರು ಹೇಳಬೇಕು, ಒಬ್ಬರು ಮಾತ್ರ ಅಲ್ಲ, ಪ್ರತಿಯೊಬ್ಬರು ಹೇಳಬೇಕು. ಬಟ್ ಮೈಕ್ ಒಬ್ರದೇ ಆನ್ ಆಗಿರ್ಬೇಕು. Okay, Arjun T V Arjun T V ನೋಡ್ತಾ ಇದ್ದಾನೆ.
Arjun is watching watching T V.
Arjun T V ನೋಡ್ತಾ ಇದ್ದಾನೆ.
Arjun is watching T V.
Nisha ಸಂಗೀತ ಕೇಳ್ತಾ ಇದ್ದಾಳೆ.
Nisha is listening to music.
Nisha ಸಂಗೀತ ಕೇಳ್ತಾ ಇದ್ದಾಳೆ.
Nisha is listening to music.
Listening, listening ಅಂತ ಹೇಳೋದು ಬೇಡ, listening, listening, lis listening.
Okay, sir.
Okay okay.
Listen, listening, listening.
ಹಾಂ, ಆರ್ಯನ್ ತಿಂಡಿ ತಿಂತಾ ಇದ್ದಾನೆ.
Aryan is eating breakfast.
Aryan ತಿಂಡಿ ತಿಂತಾ ಇದ್ದಾನೆ.
Aryan is eating breakfast.
ಮಾಯಾ ಮಳೆಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ.
Maya is dancing in the rain.
ಮಾಯಾ ಮಳೆಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ.
Maya is dancing in the rain.
ಹಾಂ, ಸೊ ರೀಡಿಂಗ್ ನೋಡಿ ನೀವು ಇಲ್ಲಿ ನಿಮಗೆ ಆಲ್ರೆಡಿ ಇದೆ, ಸೊ ಸೆಂಟೆನ್ಸಸ್ ಇದೆ, ನಿಮಗೆ ಮಾಡೋಕ್ಕೆ ನಾನು ಹೇಳ್ತಾ ಇಲ್ಲ. ಬಟ್ ಇರೋದನ್ನು ನೀವು ಸ್ವಲ್ಪ ರೀಡಿಂಗ್ ಒಂದು ಸಲ ಸ್ಪಷ್ಟವಾಗಿ ಓದಬೇಕು, ಇನ್ನೊಂದು ಸಲ ಓದಬೇಕಾದ್ರೆ ಸ್ವಲ್ಪ ಸ್ಪೀಡನ್ನು ಇನ್ಕ್ರೀಸ್ ಮಾಡಿ, ಆವಾಗ ನಮಗೆ ಪ್ರಾಕ್ಟೀಸ್ ಜಾಸ್ತಿ ಆದಂಗೆ ಆಗುತ್ತೆ. ಓಕೆ, ಟೈಮ್ ಸೇವ್ ಆಗುತ್ತೆ. ನಾವು Vikram ಪಾರ್ಕ್ನಲ್ಲಿ ನಡೆಯುತ್ತಾ ಇಲ್ಲ.
Okay, sir. Vikram is not walking in the park.
Shreya ಚಿತ್ರಗಳನ್ನು ಬಿಡಿಸ್ತಾ ಇಲ್ಲ.
Shreya is not painting pictures.
Shreya ಚಿತ್ರಗಳನ್ನು ಬಿಡಿಸ್ತಾ ಇಲ್ಲ.
Shreya is not painting pictures.
Dev ಹಾಡುಗಳನ್ನು ಹಾಡ್ತಾ ಇಲ್ಲ.
Dev is not singing songs.
Dev ಹಾಡುಗಳನ್ನು ಹಾಡ್ತಾ ಇಲ್ಲ.
Dev is not singing songs.
Aditya ಪ್ರತಿದಿನ ಅಧ್ಯಯನ ಮಾಡ್ತಾ ಇಲ್ಲ.
Aditya is not studying.
Aditya ಅಧ್ಯಯನ ಮಾಡ್ತಾ ಇಲ್ಲ.
Aditya is not studying.
ಅಲ್ಲ, is not ಅಂತಲ್ಲ, ಅಲ್ಲಿ ಏನಿದೆ ಅದನ್ನು ಓದಬೇಕು.
Isn't.
Isn't. Okay, so ನೋಡಿ, is not the short form isn't. ಸಾಮಾನ್ಯವಾಗಿ ನಾವು ಮಾತಾಡಬೇಕಾದ್ರೆ ಸ್ವಲ್ಪ ಫಾಸ್ಟಾಗಿ ಮಾತಾಡ್ತೀವಲ್ವ ಕನ್ನಡದಲ್ಲಿ, ಆವಾಗ ನಾವು ಯಾವಾಗಲೂ is not ಅಂತ ಹೇಳೋ ಅವಶ್ಯಕತೆ ಇಲ್ಲ, isn't. I am Aditya isn't studying ಅಂತ ಹೇಳಬೇಕು. ರಿಯಾ ಕತೆಗಳನ್ನು ಬರೆಯುತ್ತಾ ಇಲ್ಲ.
Ria isn't writing stories.
Riya ಕಥೆಗಳನ್ನು ಬರೀತಾ ಇಲ್ಲ.
Ria is isn't writing stories.
Karan ರಾತ್ರಿ ಅಡುಗೆ ಮಾಡ್ತಾ ಇಲ್ಲ.
Karan isn't cooking dinner.
Karan ರಾತ್ರಿ ಅಡುಗೆ ಮಾಡ್ತಾ ಇಲ್ಲ.
Karan isn't cooking dinner.
Okay, next. ಹಾಂ, ಸೊ ಇದನ್ನೇ ನಾನು ಐ, ನಾನು ಅಂತ ಹಾಕಿ, ನಾನು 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 ಎಲ್ಲ ನನ್ನ ಬಗ್ಗೆ ನಾನು ಹೇಳ್ತಾ ಇರೋದು, ನನ್ನ ಬಗ್ಗೆ. ಓಕೆ, ನಾನು ಫುಟ್ಬಾಲ್ ಆಡ್ತಾ ಇದ್ದೀನಿ.
I am playing football.
ನಾನು ಓಕೆ, ಸೊ ಇದರಲ್ಲೇ ಟ್ರೈ ಮಾಡಿ ಬೇ ನೆಗೆಟಿವ್ನು ಹೇಳೋಕ್ಕೆ. ಓಕೆ, ನೆಗೆಟಿವ್ನು ಹೇಳೋಕ್ಕೆ ಟ್ರೈ ಮಾಡಿ.
Ah, okay, sir.
Okay, ನಾನು ಫುಟ್ಬಾಲ್ ಆಡ್ತಾ ಇಲ್ಲ.
I am not playing football.
Very good. ನಾನು ಪುಸ್ತಕಗಳನ್ನು ಓದ್ತಾ ಇದ್ದೀನಿ.
I am not reading books.
ಓದ್ತಾ ಇದ್ದೀನಿ.
Okay, ಇದು ನೆಗೆಟಿವ್ ಹೇಳೋದಲ್ಲ ಸರ್?
ನೆಗೆಟಿವ್ ಹೇಳಿ ಅಂದರೆ ಫಸ್ಟ್ ಪಾಸಿಟಿವ್ ಹೇಳಿ, ಆಮೇಲೆ ನೆಗೆಟಿವ್ ಹೇಳಿ. ನಾನು ಏನು ಹೇಳ್ತೀನಿ, C ನಾನು ಏನು ಹೇಳ್ತೀನಿ ಅದನ್ನು ಕೇಳಿಸ್ಕೊಂಡು ಅದು ನೆಗೆಟಿವ್ ಪಾಸಿಟಿವ್ ಅಂತ ಹೇಳಿ.
Okay. Okay.
ನಾನು ಪುಸ್ತಕಗಳನ್ನು ಓದ್ತಾ ಇದ್ದೀನಿ.
I am reading books.
ನಾನು ಪುಸ್ತಕಗಳನ್ನು ಓದ್ತಾ ಇಲ್ಲ.
I am not reading books.
ನಾನು ಟಿ ವಿ ನೋಡ್ತಾ ಇದ್ದೀನಿ.
I am watching T V.
ನಾನು ಟಿ ವಿ ನೋಡ್ತಾ ಇಲ್ಲ.
I am not watching T V.
Good. ನಾನು ಸಂಗೀತ ಕೇಳ್ತಾ ಇದ್ದೀನಿ.
I am listening, lis- listening, sir, listen, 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 listening, listening.
ಲಿಸ್ listen ಬೇಡ, ಲಿಸ್ನಿಂಗ್. listening. ಹಾಂ ಹಾಂ
I am lis- I am listening to music.
ನಾನು ಸಂಗೀತ ಕೇಳ್ತಾ ಇಲ್ಲ.
I am not listening to music.
ನಾನು ತಿಂಡಿ ತಿಂತಾ ಇದ್ದೀನಿ.
I am eating breakfast.
ನಾನು ತಿಂಡಿ ತಿಂತಾ ಇಲ್ಲ.
I am not eating breakfast.
ನಾನು ಮಳೆಯಲ್ಲಿ ಡಾನ್ಸ್ ಮಾಡ್ತಾ ಇದ್ದೀನಿ.
I am dancing in the rain.
ನಾನು ಡಳೆ ಮಳೆಯಲ್ಲಿ ಡಾನ್ಸ್ ಮಾಡ್ತಾ ಇಲ್ಲ.
I am not dancing in the rain.
ನಾನು ಪಾರ್ಕಲ್ಲಿ ನಡೀತಾ ಇಲ್ಲ.
I am not walking in the park.
ನಾನು ಪಾರ್ಕಲ್ಲಿ ನಡೀತಾ ಇದ್ದೀನಿ.
I am walking in the park.
Good. ನಾನು ಚಿತ್ರಗಳನ್ನು ಬಿಡಿಸ್ತಾ ಇಲ್ಲ.
I am not uh, painting pictures.
ನಾನು ಪಿಕ್ಚರ್ಸ್ ಪೇಂಟ್ ಮಾಡ್ತಾ ಇದ್ದೀನಿ.
I am painting pictures.
ನಾನು ಹಾಡುಗಳನ್ನು ಹಾಡ್ತಾ ಇಲ್ಲ.
I am not singing songs.
ನಾನು ಹಾಡುಗಳನ್ನು ಹಾಡ್ತಾ ಇದ್ದೀನಿ.
I am sing, singing songs.
ನಾನು ಸ್ಟಡಿ ಮಾಡ್ತಾ ಇಲ್ಲ.
I did didn't studying.
ಅಲ್ಲಿ ಡಿಡಂಟ್ ಇಲ್ಲ, ಏಂಟ್. ಏಂಟ್ ಅಂತ ಇರೋದು. ಏಂಟ್ ಅಂದರೆ am not, am not the short form ain't ಅಂತ ಹೇಳ್ಬೋದು. I ain't studying. D ಥರ ಕಾಣಿಸ್ತಾ ಇದೆಯಾ ಅದು?
ಸಾರಿ, ಚಿಕ್ಕ ಸ್ಕ್ರೀನ್ ಸರ್ ಕಾಣಿಸ್ತಾ ಇಲ್ಲ.
ದೊಡ್ಡದು ಮಾಡ್ಕೊಳ್ಳಿ. ಅದಕ್ಕೆ ನೀವು ಎಲ್ಲರೂ ಫೋನ್ ಈ ಥರ ಇಟ್ಕೊಂಡಿರ್ತೀರ.
ಇಲ್ಲ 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 ಸರ್, ಅದು ಓಕೆ, ಬಟ್ ಏನು ಸರ್, ಅದಕ್ಕೆ ಏನು ಹೇಳ್ಬೇಕು ಸರ್? ಲಾಸ್ಟ್ ತುಂಬಾ ಕ್ಲಾಸಸ್ ನಾನು ಇಲ್ಲ, ಇದೆ ಇವತ್ತೇ ಕ್ಲಾಸ್ ಬಂದಿರೋದು ಸರ್, ಅದು ಗೊತ್ತಾಗ್ಲಿಲ್ಲ ಸರ್. ಏನು ಹೇಳ್ಬೇಕು ಅದಕ್ಕೆ?
Ain't, A I N T, ain't.
Eight.
ಹಾಂ,
Okay sir, okay sir.
Ain't. So I ಅಥವಾ I am not ಅಲ್ಲ.
I
ಹ್ಞೂ ಸೊ ನಾನು ಅಧ್ಯಯನ ಮಾಡ್ತಾ ಇಲ್ಲ.
I
I ain't, ನಾನು ಅಧ್ಯಯನ ಮಾಡ್ತಾ ಇಲ್ಲ.
I Studying.
ನಿಮಗೆ ಏಂಟ್ ಕಷ್ಟ ಆಯಿತು ಅಂದರೆ I am not ಅಂತಲೇ ಹೇಳಿ, no problem. Okay,
Okay sir.
ನಾನು ಸ್ಟಡಿ ಮಾಡ್ತಾ ಇದ್ದೀನಿ.
I am studying.
ನಾನು ಕತೆಗಳನ್ನು ಬರಿತಾ ಇಲ್ಲ.
I ain't writing stories.
ನಾನು ಕತೆಗಳನ್ನು ಬರಿತಾ ಇದ್ದೀನಿ.
I am writing stories.
ನಾನು ಅಡಿಗೆ ಮಾಡ್ತಾ ಇಲ್ಲ.
I ain't cooking dinner.
ನಾನು ಅಡಿಗೆ ಮಾಡ್ತಾ ಇದ್ದೀನಿ, cooking, I mean dinner.
I am I am cooking dinner.
Okay, yes. Next ಅದೇ ಥರ ನೀನು ಫುಟ್ಬಾಲ್ ಆಡ್ತಾ ಇದೀಯಾ?
You are playing football?
ಯಾ ಆಡ್ತಾ ಇದೀಯಾ? ಯಾ ಅಲ್ಲ, ಪ್ರಶ್ನೆ ಅಲ್ಲ.
Okay. Uh, you are playing football.
ಹಾಂ, ನೀನು ಫುಟ್ಬಾಲ್ ಆಡ್ತಾ ಇಲ್ಲ.
You are not playing football?
ಪ್ರಶ್ನೆ ಬಂದಾಗ ಮಾತ್ರ ನಾವು ಫುಟ್ಬಾಲ್ ಅಂತ ಕೇಳೋದು. ನೀನು ಫುಟ್ಬಾಲ್ ಆಡ್ತಾ ಇಲ್ಲ, ನನಗೆ ಗೊತ್ತು, ನೀನು ಮೊಬೈಲ್ ನೋಡ್ತಾ ಇದೀಯಾ ಅಂತ ನಾನು ಹೇಳೋದು. So you are not playing football, you are you know you are looking at your mobile or you are watching something on cell phone ಅಂತ ಹೇಳೋದು, ಆ ಥರ.
Okay. ಹಾಂ sir.
Okay, so ನೀನು ಪುಸ್ತಕ ಓದ್ತಾ ಇದೀಯಾ?
You are reading books.
Books ಅನ್ನು ಎಳಿಬಾರ್ದು, you are reading books.
You are reading books.
ಹಾಂ, ನೀನು ಪುಸ್ತಕಗಳನ್ನು ಓದ್ತಾ ಇದೀಯಾ, ಅದನ್ನೇ.
You you are not reading books.
ನೀನು ಪುಸ್ತಕಗಳನ್ನು ಓದ್ತಾ ಇಲ್ಲ.
You are not reading books.
Okay, ನೀನು ಟಿ ವಿ ನೋಡ್ತಾ ಇದೀಯಾ?
You are watching T V. You are watching T V.
ನೋಡಿ, ಇದು ಯಾರಿಗಾದ್ರೂ ಸಮಸ್ಯೆ ಇದೆಯಾ? ಅಲ್ಲ, ಪ್ರತಿ ಕ್ಲಾಸಲ್ಲೂ ಎಲ್ಲರಲ್ಲೂ ಈ ಸಮಸ್ಯೆ ಇದೆ. ಸಿ, ನಮಗೆ ಮಾಡ್ತಾ ಇದೀಯಾ ಅಂತ ಬಂದಾಗ ಇದೀಯಾ, ಇದರ ಅರ್ಥ ಏನು? ಇದೀಯಾ, ಈ ಸಣ್ಣ ಯಾ ಬಂದಾಗ ಅದು ಉತ್ತರ. ಅದು ಅಂದರೆ ನೀನು ಮಾಡ್ತಾ ಇದೀಯಾ, ನನಗೆ ಗೊತ್ತದು ಅಂತ. ನೀನು ಮಾಡ್ತಾ ಇದೀಯಾ ಅಂತ ಪ್ರಶ್ನೆ ಮಾಡಿದಾಗ ಇದೀಯಾ ಯಾಕಾರ ಬರುತ್ತೆ, ದೀರ್ಘ. ನೀನು ಮಾಡ್ತಾ ಇದೀಯಾ ಯಾ. ಅದೇ ಥರ are you reading books? So you reading books. See ನೋಡಿ, ಪ್ರಶ್ನೆ ಅಂತ ಬಂದಾಗ ಇಂಗ್ಲೀಷಲ್ಲಿ ಪ್ರಶ್ನೆ ಅಂತ ಬಂದಾಗ ಫಸ್ಟು ಆರ್ ಬರುತ್ತೆ. ಓಕೆ, ಅದನ್ನ ನೆಕ್ಸ್ಟ್ ಹೇಳ್ತೀನಿ ನಿಮಗೆ. ಕ್ವೆಶ್ಚನ್ ಬಂದಾಗ ಯಾವಾಗಲೂ ಟು ಬಿ ವರ್ಬ್ಸ್ ಫಸ್ಟ್ ಬರುತ್ತೆ, ಈಸ್.